ಅಲ್ಲ ನಮಗೇನು ಯಾವುದು ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ನಲ್ಲಿ ಏನು ಅಂತಿಮವಾಗಿ ಬರುತ್ತೆ ಅದೇ ತಾನೇ ಮುಖ್ಯ ಅಲ್ಲಿವರೆಗೂ ಸ್ಪೆಕ್ಯುಲೇಷನ್ಸ್ ನಾನು ನೀವು ತಮ್ಮಲ್ಲಿ ನಾನು ನಮ್ಮ ಮಾಧ್ಯಮ ಸ್ನೇಹಿತರಲ್ಲಿ ನೀವು ಯು ಯಾವ ಬೀನ್ ವೆರಿ ಗುಡ್ ಟು ಪೀಪಲ್ ನನಗೆ ಅಂತಾನೆ ಅಲ್ಲ ಎಲ್ಲರಿಗೂ ಜನರಲ್ ಆಗಿ ಬಟ್ ಮೈ ಓನ್ಲಿ ರಿಕ್ವೆಸ್ಟ್ ಈಸ್ ಸ್ಪೆಕ್ಯುಲೇಷನ್ ಮಾಡೋದಕ್ಕಿನ್ನ ರಿಪೋರ್ಟ್ ಬಂದಾಗ ಬಂದಾಗ ಮಾಡಿದರೆ ಬಹಳ ಒಳ್ಳೆಯದು ಅಂತ ನನಗೆ ಮಾಡಿದ್ದಾರೆ ಅದರಲ್ಲಿ ತಮ್ಮ ಇನ್ಸ್ಟಿಟ್ಯೂಷನ್ಸ್ ಕ್ರೆಡಿಟ್ ಬಿಲ್ ಪೇ ಆಗಿದೆ ಆ ಕಾರಣಕ್ಕಾಗಿ ಪರಿಶೀಲನೆ ನಡೀತಾ ಇದೆ ಅಲ್ಲ ಅವ್ರು ಮಾಡಲಿ ಏನು ಬೇಕಾದರೂ ಅವರು ಪರಿಶೀಲನೆ ಮಾಡಲಿ ನಾನು ಹೇಳಿದ್ನಲ್ಲ ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ನಮಗೆ ನನಗೂ ಕೂಡ ಅವರು ಸಂಸ್ಥೆ ಸಂಸ್ಥೆಗೆ ಕೊಡಬೇಕಲ್ಲ ಅದಾಗಿದ್ಮೇಲೆ ತಿಳಿಸೋಣ ಅಲ್ಲಿ ತನಕ ನಾವು ಯಾವುದನ್ನು ಕೂಡ ರಿಯಾಕ್ಟ್ ಮಾಡ್ತೀವಿ ಸರ್ ಈಗ ಇಡಿ ಅಧಿಕಾರಿಗಳು ಮತ್ತು ಕೇಂದ್ರ ಸರ್ಕಾರ ದಲಿತ ನಾಯಕರನ್ನೇ ಟಾರ್ಗೆಟ್ ಮಾಡ್ತಾ ಇದೆ ಪರಮೇಶ್ವರ್ ದಲಿತರು ಅನ್ನೋ ಕಾರಣಕ್ಕೋಸ್ಕರವಾಗಿ ಟಾರ್ಗೆಟ್ ಮಾಡಿದ್ದಾರೆ ಸಿ ಎಂ ಮತ್ತು ಸುರ್ಜಾವಾಲಾ ಹೇಳಿದ್ದಾರೆ ನನಗದು ಗೊತ್ತಿಲ್ಲ ಅದು ನಾನೀಗ ಈ ಸಂದರ್ಭದಲ್ಲಿ ಅವೆಲ್ಲ ಹೇಳಕ್ಕೆ ಹೋಗೋದಿಲ್ಲ ಯಾಕೆಂದರೆ ಅವರೇನು ಜಾತಿ ನೋಡ್ಕೊಂಡು ಬರ್ತಾರೆ ಅಂತ ಒಂದು ಪ್ರಶ್ನೆ ಕೇಳ್ತೀವಿ ಅದೆಲ್ಲ ಏನು ನನಗೆ ನಾನು ಅದನ್ನು ಹೇಳೋಕೆ ಹೋಗೋದಿಲ್ಲ ಅವ್ರು ಹೇಳಿದರೆ ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ ಸರ್ ಯಾಕೆಂದರೆ ಮುಂದಿನ ಮುಖ್ಯಮಂತ್ರಿ ಅಲ್ಲಲ್ಲ ಏನೂ ಹೇಳಕ್ಕೆ ಹೋಗೋದಿಲ್ಲ ವಿಲ್ ನಾಟ್ ಬಿ ಏಬಲ್ ಟು ಸೇ ವಿ ಮುಂದಿನ ಮುಖ್ಯಮಂತ್ರಿ ಇಷ್ಟಲ್ಲಿ ತಮ್ಮ ಹೆಸರು ಕೂಡ ಇತ್ತು ಇದೊಂದು ರೀತಿ ರಾಜಕೀಯ ಪ್ರೇರಿತ ಅನ್ಸಲ್ವಾ ನಾನು ನಾನೇನು ಹೇಳಕ್ಕೆ ಹೋಗೋದಿಲ್ಲ ಈಗ ಬಿಜೆಪಿ ಅಂತ ಆರೋಪ ಮಾಡ್ತಾ ಇದಾರೆ ಆರೋಪ ಆರೋಪ ಮಾಡ್ತಾ ಅಷ್ಟೇ ತಾನೇ ಸಂಪರ್ಕ ಇಲ್ಲ ನನಗೇನು ಹೇಳಿಲ್ಲ ಸಂಸ್ಥೆ ಸಂಸ್ಥೆ ಸಂಸ್ಥೆಯಲ್ಲೇ ಎಲ್ಲವನ್ನು ವೆರಿಫೈ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಇನ್ನೂ ಇದರಲ್ಲಿ ಅವರು ವೆರಿಫೈ ಮಾಡ್ತಿದ್ದಾರೆ ಕೆಲವೊಂದು ಆಸ್ತಿಗಳ ಖರೀದಿ ಕೂಡ ಅಲ್ಲ ನಾವು ಒಂದು ಸಂಸ್ಥೆ ಬೆಳೀತಕ್ಕಂಥ ಸಂಸ್ಥೆ ಇದೇನು ನಮಗೇನು ಅರವತ್ತ ಎಂಟು ವರ್ಷ ಆಗಿದೆ ಸಂಸ್ಥೆ ಪ್ರಾರಂಭ ಮಾಡಿ ನಾವು ಪ್ರೋಗ್ರೆಸ್ ಆಗಬೇಕಲ್ಲ ನಾವು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ದೋ ಮೆಡಿಕಲ್ ಕಾಲೇಜ್ ಮಾಡ್ದೋ ಎರಡು ಮೆಡಿಕಲ್ ಕಾಲೇಜ್ ಮಾಡ್ದೋ ಆಮೇಲೆ ಇತ್ತೀಚೆಗೆ ಮತ್ತೊಂದು ಇಂಜಿನಿಯರಿಂಗ್ ಕಾಲೇಜು ಅದು ನಮ್ಮ ಅವರು ಪರಿಚಯದವರೆ ನಮ್ಮ ಶಾಸಕರಾಗಿದ್ದಂಥವ್ರು ಶಫಿ ಅಹಮದ್ ಸಾಹೇಬ್ರು ಅವರು ಮುಚ್ಚುವ ಸ್ಥಿತಿಗೆ ಬಂದಿತ್ತು ಅದನ್ನು ನನ್ನ ಹತ್ರ ಬಂದವರು ಕೇಳ್ಕೊಂಡ್ರು ನಮಗೆ ಮುಚ್ಚುತ್ತಾ ಇದ್ದೀವಿ ದಯವಿಟ್ಟು ನೀವಾದರೂ ತೊಗೊಳ್ಳಿ ನಡೆಸಿ ಆಯಿತಪ್ಪ ನಮಗೆ ಸಾಧಕ ಬದಕ ನೋಡ್ಕೊಂಡು ಮಾಡ್ತೀವಿ ಅಂತೇಳಿ ನಾವು ತೊಗೊಂಡ್ವಿ ಟೇಕನ್ ಅವ್ರು ಮಾಡಿದ್ವಿ ಆ್ಯಂಡ್ ಎವ್ರಿಥಿಂಗ್ ಈಸ್ ಇನ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದರಲ್ಲೇನು ಹಿಂದೆ ಮುಂದೆ ಇಲ್ಲ ಮತ್ತು ಆ ಸಂಸ್ಥೆಯನ್ನು ಈಗ ಪುನಶ್ಚೇತನ ಇದ್ದೀವಿ ನಮ್ಮ ಸಿದ್ಧಾರ್ಥ ಸಂಸ್ಥೆಯಲ್ಲಿ ನಲವತ್ತು ಸಾವಿರ ಇಂಜಿನಿಯರ್ಸ್ ಆಚೆ ಬಂದಿದ್ದಾರೆ ಕಳೆದ ಮೂವತ್ತೈದು ವರ್ಷದಲ್ಲಿ ಮತ್ತು ಹತ್ತು ಸಾವಿರ ಡಾಕ್ಟರ್ಸ್ ಆಚೆ ಬಂದಿದ್ದಾರೆ ನಮ್ಮದೇನೋ ಒಂದು ಅಳಿಲಸೆ ನಮ್ಮ ತಂದೆಯವರು ಮಾಡಿದ್ದು ಈ ಸಂಸ್ಥೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅಧ್ಯಕ್ಷರಾಗಿದ್ದರು ಮಲ್ಲಿಕಾರ್ಜುನ್ ಸ್ವಾಮಿಯವರು ಅಧ್ಯಕ್ಷರಾಗಿದ್ದರು ಹಾಗಾಗಿ ನಮಗೆ ಆ ಸಂಸ್ಥೆಯನ್ನು ಬೆಳೆ ಬೆಳಿಬೇಕು ಅಂತಕ್ಕಂಥದ್ದು ಬೆಳೆಸಬೇಕು ಅಂತ ಅದನ್ನ ಅದೇ ತಪ್ಪು ಅಂದ್ರೆ ಹೇಗಾಗುತ್ತೆ ಆಕಸ್ಮ ವರ್ಷಗಳಿಂದ ನಡೀತಾ ಇದೆ ಸಂಸ್ಥೆ ಈಗ ಈಡಿ ಅವರು ಅದರಲ್ಲಿ ತಪ್ಪು ಹುಡುಕಕ್ಕೆ ಹೋಗಿದ್ದಾರೆ ಅಂತ ಇಲ್ಲಿ ಸುಜ್ಜನ ಟೀಕೆ ಮಾಡ್ತಾರೆ ಎಲ್ಲ ಮಾಡ್ಲಿ ಮಾಡೋದಕ್ಕೆ ನಾನು ಬೇಡ ಅಂತ ಹೇಳೋದಿಲ್ಲ ಮಾಡ್ಲಿ ವೋಲ್ಟೇಜ್ ಪ್ರಕರಣಕ್ಕೆ ನಿಮ್ಮ ಶಿಕ್ಷಣ ಸಂಸ್ಥೆ ಸಂಬಂಧ ಇಲ್ಲ ಅಂತೀರಾ ಸರ್ ನೋಡಿ ನಾನು ಏನು ಹೇಳಕ ಹೋಗಲ್ಲ ರಿಪೋರ್ಟ್ ಅಲ್ಲ ಸಂಬಂಧ ಯಾರು ಹೇಳಿರೋದು ಹೇಳಿರೋದು ಇಂದ್ರೇನ ಐಟಿ ಯಾರೋ ಹೇಳಿದ್ದಾರೆ ಕ್ಷಣಕ್ಕೆ ನಾನು ಅದಕ್ಕೆ ಉತ್ತರ ಕೊಡಕ್ ಹೋಗಬೇಡ ಗೊತ್ತಿಲ್ಲಪ್ಪ ನನಗೆ ಡೀಟೇಲ್ಸ್ ಏನು ಹೇಳಕ್ಕಾಗೇಲ್ಸ್ ಏನು ಹೇಳಕ್ಕಾಗೋದಿಲ್ಲ ಏನು ಹಾಫ್ ಹ್ಯಾಂಡೆಡ್ ನಾನು ಏನೇನೋ ಹೇಳ್ಬಿಟ್ಟು ಸ್ಪೆಕ್ಯುಲೇಷನ್ಸ್ ಆಗುತ್ತೆ ಅದೆಲ್ಲ ಹೇಳಕ್ ಬರೋದಿಲ್ಲ ಒಂದು ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ನಾನು ಅವೆಲ್ಲ ಹೇಳಕ್ ಹೋಗಿ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ